Hi, hello, good morning, welcome back to our channel Shylu vlog. So ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮಮ್ಮಿ ಶಾಪಿಂಗ್ ಹೋಗ್ತಾ ಇದ್ದೀವಿ.
ಅಯ್ಯಯ್ಯಪ್ಪ, ಸುಮ್ಮನೆ ರೇ.
ಶಾಪಿಂಗ್ ಅಂದ್ರೆ ನಮ್ಮ ಊರಲ್ಲಿ ಹಬ್ಬ ಇದೆ, ಶಿವಾಜಿನಗರದಲ್ಲಿ ಮಾರಿ ಹಬ್ಬ ಇದೆ. ಸೊ ಹಂಗಾಗಿ ದೇವರ ಪೂಜೆ,
ಹೂವು ತರಬೇಕು, ಪೂಜೆ ಸಾಮಾನು ತರಬೇಕು. ಹಾಗೇನೆ ಮತ್ತೆ ಯಾರು ನೋಡಕ್ ಹೋಗ್ತಿದೀವಿ?
ಅಮ್ಮಮ್ಮ, ನಾನು ರೂಮಲ್ಲಿ ಸ್ನಾನ ಮಾಡ್ಕೊಂಡ್ ಬಂದ್ಮೇಲೆ ಶಿವಾಜಿನಗರಕ್ಕೆ ಹೋಗೋಣ ಅಂತ ಹೇಳ್ದೆ.
ಹಾ, ಹೋಗೋಣ. ಹೋಗೋಣ.
ಇಲ್ಲ ಇಲ್ಲ ಅಂತಳು.
ಶಿವಾಜಿನಗರಕ್ಕೆಲ್ಲ ಇವಾಗ ಹೋಗ್ತಾ ಇರೋದು.
ಇವಾಗ ಸಿಟಿ ಒಳಗಡೆ ಹೋಗಿ ಪೂಜೆ ಸಾಮಾನು ತಂದು ಸಂಜೆ ಮೇಲೆ ಹೋಗೋಣ, ಇಲ್ಲ ಬೆಳಗ್ಗೆ ಹೊತ್ತು ಹೋಗೋಣ. ಇವತ್ತು ಎರಡು ಇದಿದೆ. ಯಾಕೆಂದ್ರೆ ವಿಶು ನಾಳೆ ಬೆಳಗ್ಗೆನೆ ಕರ್ಕೋಗಿಲ್ಲ ಅಂದರೆ ನಾನು ಶೈಲಿ ಇವಾಗ ಸಂಜೆನೇ ಹೋಗ್ತೀವಿ 4 ಗಂಟೆ ಮೇಲೆ. ವಿಶು ಏನಾದ್ರು ಇಲ್ಲ ಬೇಡ ಮಮ್ಮಿ, ಬೆಳಗಿನ ಜಾವ 4 ಗಂಟೆಗೆ ನಾನು ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದರೆ ಅವ್ನಿಗೆ ಅಂದರೆ ಅವ್ನ ಡ್ಯೂಟಿ ಆಗಿದೆ, ಆಗ ನೋಡಿಕೊಂಡು ಇದು ಮಾಡ್ತಾನೆ. ಅವನೇನಾದ್ರು ಹೊರಗಡೆ ಹೋಗ್ಬೇಕು ಡ್ಯೂಟಿಗೆ ಅಂದರೆ ಏನು ಮಾಡೋಕ್ಕಾಗಲ್ಲ, ನಾವೇ ಹೋಗ್ಬೇಕಾಗುತ್ತೆ.
ಸೊ ಬನ್ನಿ ಹೋಗೋಣ. ನಮ್ಮ ಮಮ್ಮಿಗೆ ಹೊಸ ಸನ್ ಗ್ಲಾಸ್ ತಗೊಟ್ಟಿದ್ದೀನಿ, ಹಾಕೊಳ್ಳಿ. ಶೂ ಹಾಕೊಂಡು ಬರ್ತೀನಿ.
ಹೇಗಿದೆ? ಈಗಲೇ ಜನ ಬೇಜಾನ್ ಅಂತಾರೆ ಪುಟ್ಟ, ಟ್ರೆಂಡಿಗೆ ಬಂದ್ಲು, ಸ್ಟೈಲಿಗೆ ಬಂದ್ಲು, ಸೋಕಿಗೆ ಬಂದ್ಲು ಅಂತ. ಅಪ್ಪಿ ತಪ್ಪಿ ಸನ್ ಗ್ಲಾಸ್ ಹಾಕೊಂಡು ನಾನು ಹೊಂಟೋಗ್ಬಿಟ್ರೆ ಇನ್ನೇನಿಲ್ಲ. ಸನ್ ಗ್ಲಾಸ್ ಯೂಸ್ ಆಗುತ್ತೆ ಈ ಬಿಸಿಲಿಗೆ. ಕಣ್ಬಿಟ್ಟು ಸ್ವಲ್ಪ ಕೂಲಾಗಾದ್ರೂ ಕಾಣುತ್ತೆ. ನಿನ್ ಗ್ಲಾಸಾ? ಅವ್ನ ಗ್ಲಾಸ್ ಅಂತ ಕೊಡಮ್ಮ. ಏಯ್ ನಡಿಯಚ್ಚಿನ, ಅವನೇನಾಯ್ತು?
ಅವ್ನು ಎಸ್ಬಿಟ್ಟಿದ್ದಾನೆ ಎಲ್ಲ, ಒಂದು ಹಳೆ ಥರ ಇದೆ ಅಂದ್ಬಿಟ್ಟು.
ನನ್ ಶಿವಾಜಿನಗರದಲ್ಲಿ
ನಿಮ್ಮ ಗ್ಲಾಸ್ ನಿಮಗೆ, ನನ್ನ ಗ್ಲಾಸ್ ನನಗೆ ಬೇಡ. ನನಗೆ ತಲೆನೋವಂತಾನೆ ಕೊಟ್ಟಿದ್ದ ಗ್ಲಾಸೇ ನಾನು ಹಾಕಲಿಲ್ಲ.
ಏ ನಡಿಮ್ಮ, ಎಲ್ಲ ತಗೊಂಡ್ವಿ ಅಲ್ವಾ? ಬುಜ್ಜಿ, ಅಲ್ಲಿ ನನ್ನ ಗಾಡಿನ ಯಾರೋ ಎತ್ಕೊಂಡು ಹೋಗಿದ್ದಾರೆ ನೋಡ್, ನಡಿ ಬಾ ಬೇಗ. ಅಲ್ಲಿ ತಗೊಡ್ತೀನಿ ಬಾ ಹೊಸದು. Okay.
Shailu ready.
Let's go. Yes, ಇವಾಗ ನಾವು ಹಾಸ್ಪಿಟಲಿಗೆ ಬಂದ್ವಿ. ಇಲ್ಲೇ JSS ಹಾಸ್ಪಿಟ್ಲಲ್ಲೇನೆ ಡೆಲಿವರಿ ಆಗಿರೋದು. ಸೊ ನೋಡ್ಕೊಂಡು ಹೋಗೋಣ ಅಲ್ವಾ ಅಂತ ಅಂದ್ಬಿಟ್ಟು ಬಂದ್ವಿ. ನಾನು ಸಿಕ್ಕಾಪಟ್ಟೆ ಎಕ್ಸೈಟಿಂಗ್ ಆಗಿದ್ದೀನಿ ಪಾಪುನ ನೋಡೋದಕ್ಕೆ. ಯಾರಿಗೆ ಪಾಪು ಆಗಿರೋದು, ಯಾರಿಗೆ ಪಾಪು ಆಗಿರೋದು ಅಂತ ತುಂಬ ಜನ ಕಾಮೆಂಟ್ ಮಾಡ್ತಾಯಿದ್ರಿ. ಸೊ ಆನ್ಸರ್ ಮಾಡಿದ್ದೀನಿ. ಸೊ ನಾನು ಹೇಳಿದೆ ನನ್ನ ಫ್ರೆಂಡ್ಗೆ ಮಗು ಆಗಿದೆ ಅಂತ. ನೋಡೋಕೆ ಬಂದಿದ್ದೀನಿ, ಲಡ್ಡುಗೆ ಮಗು ಆಗಿರೋದು. ಬನ್ನಿ ಕರ್ಕೊಂಡು ಹೋಗ್ತೀನಿ JSS ಹಾಸ್ಪಿಟಲ್ಗೆ. ಸೊ ನಾನು ಪಾರ್ಕಿಂಗ್ ಮಾಡ್ಬಿಟ್ಟು ಬರೋಣ ಬೈಕ್ ಅಂತ ಹೋಗಿದ್ದೆ. ಅಷ್ಟರಲ್ಲಿ ಬುಜ್ಜಿ ಓಡ್ ಬರ್ತಾ ಇದ್ದಾನೆ. ಮಮ್ಮಿನೂ ಬುಜ್ಜಿನೂ ಇಲ್ಲೇ ನಾನು ಇರಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ನನ್ನನ್ನು ನೋಡ್ಬಿಟ್ಟು ಬುಜ್ಜಿ ಓಡಿ ಬರ್ತಾ ಇದ್ದಾನೆ. ಬನ್ನಿ ಇವಾಗ ಒಳಗೆ ಹೋಗೋಣ. ಸೊ ಓಕೆ, ನನ್ನ ಪಾಪುನು ನೋಡಾಯ್ತು. ಇವಾಗ ಎಕ್ಸಿಟ್ ಆಗ್ತಾ ಇದ್ದೀವಿ. ಸೊ ಇವಾಗ ಹುಟ್ಟಿರೋ ಪಾಪು ಅಲ್ವಾ, ತೋರ್ಸೋದೇನು ಬೇಡ. ಏನಪ್ಪ? ಹಾಂ.
ಏನಮ್ಮ? ಹಾಂ, ಹೋಗೋಣ. ಸೊ ಚೆನ್ನಾಗಿದ್ದಾನೆ ತುಂಬ. ಹೋಗ್ತಾ ಇದೀವಿ ಇವಾಗ. ಮೊಬೈಲ್ನ ಬ್ಯಾಗಲ್ಲಿ ಇಟ್ಟು ನಾನು ಮಮ್ಮಿ ಇಬ್ರು ಒಳಗಡೆ ಹೋಗಿದ್ವಿ.
ಹಾಗೆ ನಾನು ಪಾಪುನೆಲ್ಲ ನೋಡಿಕೊಂಡು ರಿಟರ್ನ್ ಎಕ್ಸಿಟ್ ಆಗಬೇಕಾದ್ರೆ ನನ್ನ ಸಬ್ಸ್ಕ್ರೈಬರ್ ಓಡಿ ಬಂದರು ಪಾಪ. ನಾನು ಹಿಂದೆನೇ ನಾನು ವೀಡಿಯೋ ಮಾಡ್ತಾಯಿದ್ದೆ, ಅವ್ರು ಓಡ್ಕೊಂಡು ಬಂದರು. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವರು ನನ್ನ ಯೂಟ್ಯೂಬ್ ಚಾನಲ್ ಹಾಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತೀನಿ, ಫಾಲೋ ಮಾಡಿದ್ದೀನಿ, ನೀವಂದರೆ ಇಷ್ಟ ಅಂತ ಹೇಳಿದರು. So thank you so much recognise ಮಾಡಿ ಮಾತಾಡ್ಸಿದ್ದಕ್ಕೆ. ಈ ಥರ ಯಾರಾದರೂ ಮಾತಾಡ್ಸಿದಾಗ ನಿಮ್ಮ ವೀಡಿಯೋಸ್ನ ನೋಡ್ತೀವಿ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಿ ಅಂತ ಏನಾದರೂ ಪುಟ್ಟದಾಗಿ ಮಾತಾಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನನಗೆ. ನನಗೆ ಸಿಕ್ಕಾಪಟ್ಟೆ ತುಂಬ ತುಂಬ ತುಂಬಾ ಖುಷಿ ಆಯಿತು. Thank you so much ಅಂತ ಹೇಳ್ತೀನಿ. ಆ್ಯಂಡ್ ಇವ್ರ ಜೊತೆ ನಾವು ಮೊದಲು ಮನೇಲಿದ್ದಾಗ ಕಾವ್ಯಕ್ಕ ಅಂತ ಇದ್ರು ಅಲ್ವಾ, ಅವರಮ್ಮ ಕೂಡ ಬಂದಿದ್ದರು. ಅವರು ಕೂಡ ಬುಜ್ಜಿನ ಮಾತಾಡಿಸ್ತಾ ಇದ್ರು, ಬುಜ್ಜಿ ಬಾರೋ ಇಲ್ಲಿ ಬಾರೋ ಇಲ್ಲಿ ಅಂತ. ನಾನೇ ಮರ್ತು ಬಿಟ್ಟಿದ್ದೀನಿ ಅವರನ್ನು. ಬಟ್ ಅವರು ಬುಜ್ಜಿನ ಐಡೆಂಟಿಫೈ ಮಾಡಿ ಬುಜ್ಜಿ ಬುಜ್ಜಿ ಅಂತಲೇ ಮಾತಾಡಿಸ್ರು. ನನಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಮರ್ತೇ ಬಿಟ್ಟಿದ್ದೀನಿ. ಅವಾಗ ಹೇಳಿದ್ರು ನಾನು ಹೀಗೆ ಕಾವ್ಯ ಅಂತ, ಅವರಮ್ಮ ಅಲ್ವಾ ನಾನು ಮರ್ತುಬಿಟ್ಟ ಅಂತ. ಸೊ ತುಂಬ ದಿನ ಆಯಿತು ಅಂದರೆ ಇವ್ರು ಅವಾಗವಾಗ ಬರ್ತಾಯಿದ್ರು ಅಲ್ವಾ, ಸೊ ಖುಷಿ ಆಯಿತು. ನಾನು ಇನ್ನೇನು ಇವ್ರು ಸಿಕ್ಕಿಲ್ಲ ಅಂತಂದರೆ ನಾನು ಎಕ್ಸಿಟ್ ಆಗೋಗ್ತಿದ್ದೆ ಹೊರಗಡೆ. ಸೊ ಖುಷಿಯಿಂದ ನೆನ್ನೆ ಮಾತಾಡ್ಸೋದು, ತುಂಬ ಪ್ರೀತಿಯಿಂದ thank you ma'am, thank you so much ಅಂತೆಲ್ಲ. ಪರ್ಸ್ನಲಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ನೋಡಿ ಮಾತಾಡ್ಸಿದ್ದಕ್ಕೆ. ಆ್ಯಂಡ್ ಅಲ್ಲಿ ಸ್ವಲ್ಪ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ಎಲ್ಲರನ್ನೂ ಮಾತಾಡಿಸ್ಕೊಂಡು. ಇನ್ನು ಸ್ವಲ್ಪ ಕೆಲಸ ಇದೆ, ಸ್ವಲ್ಪ ಸಾಮಾನೆಲ್ಲ ತೊಗೊಳ್ಳೋದಿದೆ, ಎಲ್ಲನೂ ತೊಗೊಂಡು ಮನೆಗೆ ಹೋಗಬೇಕು. ಸೊ ನಾವು ಹಬ್ಬಕ್ಕೆ ಇವತ್ತು ಸಂಜೆನೇ ಹೋಗಬೇಕಿತ್ತು. ಏನಕ್ಕೆ ಹೋಗಿಲ್ಲ ಅಂತಂದರೆ ವಿಶು ಸ್ವಲ್ಪ ಒಂದು ಕೆಲಸದ ಮೇಲೆ ಹೋಗಿದ್ದಾನೆ. ಅವನು ಹೇಳ್ದ ಒಂದು 6 ಗಂಟೆ 6:30ಗೆಲ್ಲ ಪೂಜೆ ಇದೆ ಅಲ್ವಾ, ನಾವು ಅಷ್ಟರಲ್ಲಿ ರೀಚ್ ಮಾಡಿಸ್ತೀನಿ ಬೆಳಗಿನ ಜಾವ ಅಂತ ಹೇಳ್ದ. ಸೊ ಓಕೆ ಅಂತ ಅಂದ್ಬಿಟ್ಟು ನಾವು ಒಂದಷ್ಟು ಕೆಲಸಗಳು ಎಲ್ಲ ಇತ್ತಲ್ಲ, ಎಲ್ಲನೂ ಮುಗಿಸ್ಕೊಬರೋಣ, ಹಾಗೆ ದೇವರಿಗೆ ಏನೇನು ಬೇಕು ಪೂಜೆಗೆ ಎಲ್ಲನೂ ತೊಗೊಳ್ಳೋಣ ಅಂದ್ಬಿಟ್ಟು ಸಿಟಿಗೆ ಬಂದ್ವಿ. ಸೊ ಆಂಟಿ ಕೂಡ ಅಂಕಲ್ ಎಲ್ಲ ಬಂದಿದ್ರಲ್ಲ, ಅವ್ರನ್ನ ಮಾತಾಡ್ಸೋದಕ್ಕೆ ಅಂತ ಕರೀತಾ ಇದ್ದಾರೆ. ನಾನು ಓಕೆ ಅಂತ ಅಂದ್ಬಿಟ್ಟು ಮಾತಾಡ್ಸೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೆ. ಕ್ಯೂಟ್ ಆ್ಯಂಡ್ ಸ್ವೀಟ್ ಅಂತ ಹೇಳ್ಬೋದು. ಎಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು ಗೊತ್ತಾ, ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ಬಂದಿದ್ದೆ ಹೂವಿನ ಶಾಪಿಗೆ. ಹೂವಂತೂ ಕೆಣ್ಕೊಂಗೆಲ್ಲ ಮಾರು 100 ರೂಪಾಯಿ ಹಂಗೆಲ್ಲ ಹೇಳ್ತಾಯಿದ್ರು. ನಮಗೆ ಮುಡ್ಕೊಳ್ಳೋದಕ್ಕೂ ಕೂಡ ಹೂವು ಬೇಕಿತ್ತು, ಮತ್ತು ದೇವರಿಗೆ ಹೂವಿನ ಹಾರ, ಹೂವು ಮತ್ತು ಗಂಧದ ಕಡ್ಡಿ, ಕರ್ಪೂರ ಎಲ್ಲನೂ ತೊಗೋಬೇಕಿತ್ತು. ನಾವು ಒಂದೆರಡು ಕಡೆ ಹಾಗೆ ವಿಚಾರಿಸ್ತಾ ಇದ್ವಿ. ಇಲ್ಲಿ ಇನ್ನೂ ಕಟ್ತಾಯಿದ್ರು ಹೂವನ್ನ, ಬಟ್ ಕಮ್ಮಿ ಹೇಳಿದ್ರು, ಇನ್ನೊಂದು 10-15 ನಿಮಿಷ ಆಗುತ್ತೆ ಅಂತ. ಪಕ್ಕದ ಶಾಪ್ ಅವರು 20 ರುಪೀಸ್ ಜಾಸ್ತಿ ಹೇಳಿದ್ರು. ಬಟ್ ಏನೂ ಮಾಡೋಂಗಿಲ್ಲ, ನಾವು ಬಾರ್ಗಿನ್ ಮಾಡಿದ್ರು ಅವ್ರು ಕೊಡಲ್ಲ, ಇಲ್ಲ ಅಂದರೆ ಇಲ್ಲ ಅಂತಾರೆ ಅಷ್ಟೇನೆ. ಸೊ ಸುಮ್ಮನೆ ಏನು 10 ರೂಪಾಯಿ 20 ರೂಪಾಯಿಗೆಲ್ಲ ಕೊಡಿ ಕೊಡಿ ಅಂದರೂ ಅವ್ರು ಕೊಡಲ್ಲ, ಬಿಡಲ್ಲ. ಸೊ ನಾವು ತಗೊಬಿಡೋಣ
ಬಿಸಿಲು ಕೂಡ ಜಾಸ್ತಿ ಆಗ್ತಿದೆ. ದೇವರಿಗೆ ಹೂವನ ತಗೋಬೇಕಲ್ವ, ಹೂವಿನ ಹಾರ ಅಂದ್ಬಿಟ್ಟು ಗಣಪತಿ ದೇವಸ್ಥಾನಕ್ಕೆ ಮತ್ತು ಮಾರಮ್ಮನ ದೇವಸ್ಥಾನಕ್ಕೆ ತೊಗೊಳ್ತಾ ಇದ್ದೀವಿ. ಸೊ ಅಲ್ಲಿಂದ ಬಂದು ಸ್ವಲ್ಪ ಟೈಮ್ ರೆಸ್ಟ್ ಮಾಡಿದೆ ಮನೇಲಿ. ಆಮೇಲೆ ಇಲ್ಲಿ ಬಟ್ಟೆಗಳನ್ನ ಒಣಗಾಕಿದ್ವಿ, ಅಂದರೆ ಬೆಡ್ಶೀಟು ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ ಅಲ್ವಾ. ಸೊ ಬೆಡ್ಶೀಟ್ ಆಗಿರ್ಬೋದು, ಮತ್ತು ಬ್ಲ್ಯಾಂಕೆಟ್ ಏನೋ ಬೆಡ್ಗೆ ಹಾಯ್ಸೋದು, ಒಸ್ಕೊಳ್ಳೋದು, ಮತ್ತು ಪಿಲ್ಲೋ ಕವರ್ಸ್ ಎಲ್ಲ ಕೂಡ ಒಣಗಾಕಿದ್ವಿ. ಅದೆಲ್ಲ ಚೆನ್ನಾಗಿ ಒಣಗಿತ್ತು. ಈಗ ಬಿಸಿಲಿಗೆ ವಾಷಿಂಗ್ ಮಿಷಿನಲ್ಲಿ ಡ್ರೈ ಆಯಿತು ಅಂತ ಅಂದರೆ 15 to 20 minutes ಸಾಕು, ಒಣಗೋಗ್ಬಿಡುತ್ತೆ. ನೀವು ನಾರ್ಮಲಾಗಿ ಒಣಗಿಸಿದ್ರು 1 ಅವರಲ್ಲಿ ಕಂಪ್ಲೀಟಾಗಿ ಡ್ರೈ ಆಗಿಬಿಡುತ್ತೆ. ಅಷ್ಟು ಬಿಸಿಲಿದೆ, ಬಾಬಾ ಸಾಕು ಸಾಕಂತ ಅನಿಸ್ಬಿಡುತ್ತೆ, ಸಿಕ್ಕಾಪಟ್ಟೆ ಬಿಸಿಲು. ಸೊ ನಾನು ಹಾಗೆ ಎತ್ಕೋತಾ ಇದ್ದೆ, ಮನೆಯಲ್ಲಿ ಎಲ್ಲ ಹಾಕ್ಬೇಕಲ್ವಾ ಅಂತ ಅಂದ್ಬಿಟ್ಟು ಎಲ್ಲನೂ ಎತ್ಕೋತಾ ಇದ್ದೀನಿ. ಬಿಸಿಲಿಗೆ ಕಣ್ಣೇ ಬಿಡೋಕ್ಕಾಗ್ತಿಲ್ಲ ನನಗೆ. ಒಂಥರ ಏನೋ ಬಿಸಿಲಿಗೆ ಹೋಗಿ ಬಂದೆ ಅಂತಂದರೆ ನನಗೆ ಟಯರ್ಡ್ ಅನಿಸುತ್ತೆ, ಅಷ್ಟು ಇಷ್ಟ ಆಗಲ್ಲ ನನಗೆ ಹೊರಗಡೆ ಎಲ್ಲ, ಗೊತ್ತಿಲ್ಲ ಏನಕ್ಕೆ ಅಂತ. ಮೊದಲೆಲ್ಲ ಸಿಕ್ಕಾಪಟ್ಟೆ ತಿರುಗ್ತಾ ಇದ್ದೆ, ಬಟ್ ಇವಾಗ ಅಷ್ಟು ನನಗೆ ಹೊರಗಡೆ ಅಂತಂದ್ರೇ ಸಾಕಪ್ಪ ಅನಿಸುತ್ತೆ, ಸುಸ್ತಾದಂಗೆ ಫೀಲ್ ಆಗುತ್ತೆ ನನಗೆ. ವೆದರ್ ಚೆನ್ನಾಗಿರಬೇಕು ಹೊರಗಡೆ ಎಲ್ಲ ಓಡಾಡಬೇಕು ಅಂತ ಅಂದರೆ. ಇಲ್ಲ ಅಂತಂದರೆ ಏನೋ ಒಂಥರ ಕಂಫರ್ಟೇಬಲ್ ಅನಿಸಲ್ಲ, ಸುಸ್ತು ಒಂಥರ ಏನೋ ಇರಿಟೇಷನ್ ಈ ಥರ ಆಗ್ತಾ ಇರುತ್ತೆ. ಸೊ ಬಿಸಿಲು ಅಂತಂದರೆ ಹಾಗೇನೆ, ಮಮ್ಮಿಗೂ ಅಷ್ಟೇ ಬಿಸಿಲಾ ಅಂತ ಇರ್ತಾರೆ, ಎಲ್ಲಿಗಾದರೂ ಹೋಗೋಣ ಅಂತ ಅಂದರೆ. ಸೊ ಓಕೆ ಅಂತ ಅಂದ್ಬಿಟ್ಟು ಇವಾಗ ಇದನ್ನೆಲ್ಲ ಎತ್ತಿ ಮನೆಗೆ ಹೋಗಿ ಎಲ್ಲ ಕ್ಲೀನ್ ಮಾಡಬೇಕು, ಅಂದರೆ ಕಸ ಎಲ್ಲ ಗುಡಿಸ್ಬೇಕಲ್ವ. ಸೊ ಹಂಗಾಗಿ ಎಲ್ಲ ರೆಡಿ ಮಾಡಬೇಕು. ಓಕೆ, ಟೈಮ್ ಬಂದು 6:30 ಆಗಿದೆ, ಹೊರಗಡೆ ಹೋಗ್ತಾ ಇದ್ದೀವಿ. ಏನಕ್ಕೆ ಮ್ಯಾಮ್?
6:30 ಮೇಲೆ ಹೊರಗಡೆ ಹೋಗ್ತಾ ಇರೋದು.
ಈವ್ನಿಂಗ್
ನನ್ನ ಮಗನಿಗೆ ಪೂಸಿ ಹೊಡೆಯೋಕೆ ಹೋಗ್ತಾ ಇರೋದು.
ವಿಶುಕ್ ಪೂಸಿ ಹೊಡೆಯೋಕ್ಕೆ ಅವ್ನಿಗೆ ಶಾಪಿಂಗ್ ಮಾಡ್ಕೊಂಡು ಬಂದು ನಮ್ಮ ಮಮ್ಮಿ
ಅವನಿಗೂ ವರ್ಷ ಬಟ್ಟೆ ತರೋಣ ಅಂತ ಹೋಗ್ತಾ ಇದ್ದೀನಿ. ಶರ್ಟ್ ಅವ್ನು ಡೈಲಿ ಹೊರಗಡೆ ಹೋಗ್ತಾ ಇರ್ತಾನೆ, ದಿನ ಒಂದೊಂದು ಡ್ರೆಸ್ ಹಾಕೊಳ್ಳೇಬೇಕು.
ನೋಡಿ ನನ್ನ ಕ್ರಾಕ್ಸ್ ಹಾಕೊಂಡಿದ್ದಾನೆ ಅವನು.
ಸ್ವಲ್ಪ ಇದು ತಗೊಳ್ಳಿ.
ಓಕೆ ಬನ್ನಿ ಹೋಗೋಣ ಬೇಗ.
ಹಾಗಾಗಿ ಅವನಿಗೂ ಬಟ್ಟೆ ತರೋಣ ಅಂತ ಹೋಗ್ತಾ ಇದ್ದೀನಿ. ಸುಮ್ಮನೆ ಒಂದು
ಇವಾಗ ವಿಶುಗೆ ಬಟ್ಟೆ ಸೆಲೆಕ್ಷನ್ ನಡೀತಾ ಇದೆ. ಅವನಿಗೆ ಶರ್ಟ್ಗಳೆಲ್ಲ ಬೇಕಿತ್ತು, ಅಂದರೆ ನನಗೆ ಹೊಸ ಬಟ್ಟೆ ಎಲ್ಲ ತೊಗೊಂಡಿದ್ದೀನಿ, ಮತ್ತು ವಿಶುಗೂ ತೊಗೋಬೇಕು ಅನ್ನೋ ಪ್ಲ್ಯಾನಿಂಗ್ ಇತ್ತು. ಬಟ್ ನಾವು ಸಿಟಿಗೆ ಆ ಕಡೆ ಹೋಗಿರೋದ್ರಿಂದ ತೊಗೊಳಕ್ಕಾಗಲಿಲ್ಲ. ಇಲ್ಲಿ ನಮಗೆ ರೆಗ್ಯುಲರಾಗಿ ನಮಗೆ ಇಂಥದ್ದೇ ಬೇಕು ಅಂದರೆ ಇಂಥದ್ದೇ ಬಟ್ಟೆಗಳು ಸಿಗುತ್ತೆ. ಮೆನ್ಸ್ ವೇರಲ್ಲಂತೂ ಸಖತ್ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬೋದು. ಸೊ ಜಾಸ್ತಿ ಇಲ್ಲಿಗೆ ಬರೋದು, ಬುಜ್ಜಿಗಾಗಿರ್ಬೋದು, ವಿಶುಗೆ, ಸುನಿಲ್ನು ಕರ್ಕೊಂಡು ಬರ್ಬೇಕು ಇಲ್ಲಿಗೆ. ತುಂಬ ಅಂದರೆ ತುಂಬಾ ವೆರೈಟಿ ಕಲೆಕ್ಷನ್ಸ್ ಇದೆ, ಶರ್ಟ್ಗಳು, ಪ್ಯಾಂಟು, ತುಂಬ ವೆರೈಟಿ ವೆರೈಟಿ ಇದೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಕೂಡ ಇದೆ. ಸೊ ಹಾಗಾಗಿ ನಾವು ಬೋಗಾದಿಗೆ ಬರ್ತೀವಿ ಇಲ್ಲಿಗೆ ಬಟ್ಟೆ ಎಲ್ಲ ಶಾಪ್ ಮಾಡೋದಕ್ಕೆ. ನಾನು ಏನಕ್ಕೆ ಮೊಬೈಲ್ನ ಅವಾಗಿಂದ ನೋಡ್ತಾ ಇದ್ದೀನಿ ಅಂತಂದರೆ, ಬುಜ್ಜಿ ಬಂದು ವೀಡಿಯೋ ಸ್ಟಾಪ್ ಮಾಡಿಬಿಡ್ತಾನೆ. ಸೊ ಹಾಗಾಗಿ ಆವಾಗಿಂದ ನೋಡ್ತಾ ಇದ್ದೀನಿ. ಅವನು ನಾನು ಸುಮಾರು ಸಲ ಅಬ್ಸರ್ವ್ ಮಾಡಿದ್ದೀನಿ, ನಾನು ಎಲ್ಲಾದರೂ ಹೋದೆ ವೀಡಿಯೋ ಪ್ಲೇ ಮಾಡಿಬಿಟ್ಟು ಬಂದೆ ಅಂತ ಅಂದ್ಕೊಂಡ್ರೆ ಅವ್ನು ಹೋಗಿ ಯಾವಾಗ ಪಾಸ್ ಕೊಟ್ಟಿರ್ತಾನೋ ಇಲ್ಲ ಆಫ್ ಮಾಡಿರ್ತಾನೋ ಅನ್ನೋದೇ ನನಗೆ ಗೊತ್ತಾಗಲ್ಲ. ನನ್ನ ಪಾಡಿಗೆ ನಾನು ಇರ್ತೀನಿ, ಆಮೇಲೆ ಸಡನ್ನಾಗಿ ನೋಡಿದಾಗ ವೀಡಿಯೋ ಎಲ್ಲ ಆಫ್ ಆಗಿರುತ್ತಲ್ಲ, ಸೊ ಏನೋ ಒಂಥರ ಅನಿಸುತ್ತೆ. ಹಾಗಾಗಿ ಅವಾಗವಾಗ ನೋಡ್ಕೋತಾ ಇದ್ದೆ. ಅವ್ನು ಹಾಗೆ ಸ್ಟ್ಯಾಚು ಗೊಂಬೆ ಥರ ನಿಂತ್ಬಿಟ್ಟಿದ್ದಾನೆ. ಸೊ ಇವಾಗ ಎಂತ ಇದೆಲ್ಲ ಶಾಪಿಂಗ್ ಮಾಡಿಕೊಂಡು ಮನೆಗೆ ಹೋಗಬೇಕು. ಮನೇಲೂ ಕೂಡ ಕೆಲಸ ಇದೆ, ಅಡುಗೆ ಮಾಡೋದಿದೆ, ಇನ್ನೂ ಒಂದಷ್ಟು ಕೆಲಸಗಳಿದ್ದಾವೆ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ನಮ್ಮ ಮನೆ ದೇವ್ರ ಮನೆ ಕೂಡ ಕಂಪ್ಲೀಟಾಗಿ ಅಲಂಕಾರ ಮಾಡಿದ್ದಾರೆ ಮಮ್ಮಿ. ನಾನು ಅಡುಗೆ ಮಾಡಿಬಿಡೋಣ ಅಂತ ಹೋದೆ, ಬೇಳೆ ಸಾಂಬಾರೆಲ್ಲ ಮಾಡಬೇಕಿತ್ತು. ಸೊ ಮಮ್ಮಿ ಅಷ್ಟರಲ್ಲಿ ದೇವ್ರ ಮನೆ ರೆಡಿ ಮಾಡಿದ್ದಾರೆ. ಇಲ್ಲಿಗೆ ಮಾವಿನೆಲೆನ ಹಾಕಬೇಕು, ಇನ್ನು ಕಳಶಕ್ಕೆ ತೆಂಗಿನಕಾಯಿ ಇಡಬೇಕು. ಅಷ್ಟು ಬಿಟ್ಟರೆ ಕಂಪ್ಲೀಟಾಗಿ ರೆಡಿ ಆಯಿತು. ಸೊ ಪೂಜೆ ಎಲ್ಲ ಮಾಡಬೇಕು ಅಂತಂದರೆ ಏನೋ ಒಂಥರ ಫೀಲಿಂಗ್ ಬ್ಲೆಸ್ಡ್ ಅಂತ ಅನಿಸ್ಬೇಕು ಅಂತಂದರೆ ಮನೆ ಕ್ಲೀನಾಗಿರಬೇಕು, ದೇವ್ರ ಮನೆ ಅಚ್ಚುಕಟ್ಟಾಗಿರಬೇಕು, ಹೂವೆಲ್ಲ ಮುಡ್ಸಿರ್ಬೇಕು ಅಲ್ವಾ? ಸೊ ಹಾಗಾಗಿ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ. ಆ್ಯಂಡ್ ಯಾರಿಗೆ ಮಗು, ಯಾರಿಗೆ ಮಗು ಆಯಿತು ಅಂತ ಕೇಳ್ತಿದ್ರಲ್ಲ, ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much. Bye bye, take care.